A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿದ್ಯಾರ್ಥಿಗಳಿಗೆ ಬಾಲ್ಯದಲ್ಲಿ ಉತ್ತಮ ಸಂಸ್ಕಾರ ನೀಡಿ ಮನಗೂಳಿ. ಬಾಲ್ಯದಲ್ಲಿ ಉತ್ತಮ ಸಂಸ್ಕಾರಗಳನ್ನು ನೀಡುವುದರ ಜೊತೆಗೆ ಶಿಕ್ಷಣದ ಮಹತ್ವ ಪೋಷಕರು ತಮ್ಮ ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರಗಳನ್ನು ನೀಡುವುದು ಮತ್ತು ಅವರನ್ನು ನೆಲೆಗೊಳಿಸುವುದು ಎಂದಿಗಿಂತಲೂ ಇಂದು ಮುಖ್ಯವಾಗಿದೆ ಅಂತ ಸಿ.ಎಂ. ಮನಗೂಳಿ ಪದವಿ ಮಹಾವಿದ್ಯಾಲಯ ಹಿರಿಯ ಪ್ರಾಧ್ಯಾಪಕ ಡಾಕ್ಟರ್ ಅರವಿಂದ ಮನಗೂಳಿ ಅವರು ಹೇಳಿದರು. ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಹಾವಿದ್ಯಾಲಯದ ಸಭಾಭವನದಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಹಾಗೂ ವಾರ್ಷಿಕೋತ್ಸವ ಮತ್ತು ದಾನಿಗಳ ಸನ್ಮಾನದಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು. ಗ್ರಂಥಾಲಯವನ್ನು ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಸ್ವಯಂ ಶಿಸ್ತು, ಉತ್ತಮ ಸಂಸ್ಕಾರಗಳು ಒಬ್ಬರ ವ್ಯಕ್ತಿತ್ವವನ್ನು ಹೆಚ್ಚಿಸುತ್ತೆ. ಕೆಲವು ಉತ್ತಮ ಸಂಸ್ಕಾರಗಳನ್ನು ಜೀವನದಲ್ಲಿ ರೂಢಿಸಿಕೊಂಡು ಆದರ್ಶ ವಿದ್ಯಾರ್ಥಿಗಳಾಗಬೇಕು ಅಂತ ಹೇಳಿದರು. ನಗರದ ಆದಿಶೇಷ ಸಂಸ್ಥಾನ ಹಿರೇಮಠದ ನಾಗರತ್ನ ಪರಮ ಪೂಜ್ಯ ಶ್ರೀ ರಾಜಯೋಗಿ ವಿರಾಜೇಂದ್ರ ಶಿವಯೋಗಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಚಿಂಚೋಳಿ ಡಾಕ್ಟರ್ ಸುನಿಲ್ ಪಾಟೀಲ್, ಗೋಲಗೇರಿ ಗ್ರಾಮದ ಗುರುರಾಜ್ ಹುರಕಡ್ಲಿ, ತಮ್ಮಣ್ಣ ಇಳಗೇರಿ, ಶಿಕ್ಷಕ ಸಾಹಿತಿ Basavaraj Agasar, MM Yalagi, MR Hebballi, AR Rajput, SS Patil, JA Hiremath, GS Moratagi, Sahana Talakeri, Tejaswini Basavaprabhu, Malkamma Biradar, ಉಪನ್ಯಾಸಕ ಶಶಿಧರ್ ಅಬಟಿ ಸ್ವಾಗತಿಸಿದರು. ಉಪನ್ಯಾಸಕ ಬಸನಗೌಡ ಬಿರಾದಾರ್ ನಿರೂಪಣೆ ಮಾಡಿದರು. ಉಪನ್ಯಾಸಕ SS Surapur ವಂದಿಸಿದರು. ಅಂಬಿಕಾ ಗುಡ್ಯಾಳ್ ಪ್ರಾರ್ಥನೆ ಗೀತೆಯನ್ನು ಹೇಳಿದರು. ವರದಿ ವಶೀಂ ಗೋಗಿ, A9 news, Sindagi.
ತೂಕದ ಮಾತು ಯಾಕೆ ಹೇಳ್ತೀನಿ ಅಂತಂದ್ರೆ, ದಾನ ಧ್ಯಾನ ಎಷ್ಟು ಮುಖ್ಯನೋ ಜೀವನದಾಗ ಶಿಕ್ಷಣನೂ ಅಷ್ಟೇ ಮುಖ್ಯ. ಹೇಳಿದ್ರು, ಹರಕು ಬಟ್ಟಿ ಆದ್ರೂ ನಡೀತದ, ಆದ್ರೂ ವಿದ್ಯೆ ಇರ್ಬೇಕಂತ ಹೇಳಿದ್ರು. ವಿದ್ಯೆ ಯಾರಪ್ಪ ಅಂತ ತೋರ್ಸೋದಿಲ್ಲ. ಯಾವ ಇಚ್ಛಾಶಕ್ತಿ ಇರ್ತದ, ಯಾವ ಮನುಷ್ಯ ಕಷ್ಟ ತಿಂದಿರ್ತಾನ, ಯಾವ ಮನುಷ್ಯ ಅವಮಾನ ತಿಂದಿರ್ತಾನ, ಚಿಕ್ಕ ವಯಸ್ಸಿನಾಗೆ ಅವಮಾನ ಆಗೋದು. ಯಾಕಂತಂದ್ರ ಮನುಷ್ಯ ಬುನಾದಿ ಮಜಬೂತ್ ಇರ್ಬೇಕು. ಎಷ್ಟು ಪಿಲ್ಲರ್ ಆದ್ರೂ ಕರ್ಕು, ಆದ್ರೆ ಬುನಾದಿನೇ ಮಜಬೂತ್ ಇರ್ಲಿಲ್ಲ ಅಂದ್ರ ಬಿಲ್ಡಿಂಗು ನಿಂದ್ರಂಗಿಲ್ಲ, ದೇಹನೂ ನಿಂದ್ರಂಗಿಲ್ಲ. ಹಾಗಾಗಿ ಹೇಳಿದ್ರು 90% ನಾನ್ತೀನಿ 100ಕ್ಕೆ 100 ಮಂದಿ ಮಿಡಲ್ ಕ್ಲಾಸ್ನವ್ರು ಎಲ್ಲ, ಯಾರು ಶ್ರೀಮಂತರಿಲ್ಲ.
ಇರ್ಬೇಕಂತೇಳಿ ಆಯ್ತು ಬರೆದು ಕೊಡ್ತೀನಿ ಅಂತೇಳಿ 100 ರುಪೀಸ್ ಬಾಂಡ್ ಮ್ಯಾಗ ಅಗ್ರಿಮೆಂಟ್ ಬರೆದು ಕೊಟ್ಟು ತನ್ನ ಟ್ರಂಕ್ ತೆಗೆದುಕೊಂಡು ನರಕದ ಹಾಸ್ಟೆಲ್ಗೆ ಹೋಗ್ತಾರೆ.
ನರಕದ ಹಾಸ್ಟೆಲ್ ಎಂಟ್ರ ಆಗ್ಬೇಕ, ಗೇಟ್ ತೆಗಿತಾರ, ನೋಡೋದಕ್ಕೆ ಐಶ್ವರ್ಯ ನೈನ್ ನಿಂತಿರ್ತಾರ, ಅಂದ್ರೆ ಬಿಪಾಶಾ ಬಸು ನಿಂತಿರ್ತಾರ, ರಕ್ಷಿತಾ, ರಮ್ಯಾ, ಇಂತಿಂತ ಚಂದ ಚಂದ ಹುಡುಗಿಯರು ಸಂಕ ಹಿಡ್ಕೊಂಡು ಕೈ ಹಿಡ್ಕೊಂಡು ಅವರಿಗೆ ಮೆರವಣಿಗೆ ಮುಖಾಂತರ ಕರ್ಕೊಂಡು ಹೋಗ್ತಾರೆ. ಇವ ಲುಂಗಿ ಅಂಗಿ ಹಾಕೊಂಡಿರ್ತಾರ, ಅವೆಲ್ಲ ತೆಗೆದು ಹೋಗಿರ್ತಾರ. ಅದಿದಾಸ್ ಜೀನ್ಸ್ ಟಿ ಶರ್ಟ್ ಕೊಡ್ತಾರ, ಲೆವಿಸ್ ಜೀನ್ಸ್ ಪ್ಯಾಂಟ್ ಕೊಡ್ತಾರ, ನೈಕಿ ಶೂಸ್ ಕೊಡ್ತಾರ. ಇವನಿಗೆ ಹೊಸ ಹರೆ ಬಂದಂಗ ಆಗ್ತೈತ್ರಿ ಯಾರಿಗೆ? ಶರಣಪ್ಪಗ. ಮೆರವಣಿಗೆ ಮಾಡ್ಕೋತ ನರಕದ ಹಾಸ್ಟೆಲ್ ಹೋಗ್ತಾರೆ. ಇಡೀ ದಿನ ಮೆರವಣಿಗೆ ಮಾಡ್ತಾರೆ ಶರಣಪ್ಪನ. ಶರಣಪ್ಪ ತನ್ನ ಭೂಮಿ ಮ್ಯಾಗ ಜನ ಹುಚ್ಚರಾದಾರ. ಸ್ವರ್ಗದಾಗ ಏನೂ ಇಲ್ಲ, ಅಲ್ಲಿ ಸ್ವಾಮಿಗಳಾಗ್ಲಿ ಮಠಮಾನ್ಯರಾಗ್ಲಿ.
ವಿದ್ಯಾರ್ಥಿಗಳಿಗೆ ವಿದ್ಯೆ, ವಿನಯ, ದಾನ, ಧರ್ಮ, ಹೇಗೆ ದಾನ ಮತ್ತು ಧರ್ಮದ ಬಗ್ಗೆ ಬಹಳ ಸುಂದರವಾಗಿ ಹೇಳಿದ್ರು. ಮತ್ತೆ ಈ ಕಾಲೇಜು ಸರಿಯಾಗಿ ಬೆಳಿಬೇಕು. ಈ ವರ್ಷ ಮಾಡಿದ್ದು ಮುಂದಿನ ವರ್ಷ ಇನ್ನೂ ಅಭಿವೃದ್ಧಿ ಪಡಿಬೇಕು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.